Hello fam, welcome back to our YouTube channel Gruhini Lakshmi vlog. ಎಲ್ಲರೂ ಹೇಗಿದ್ದೀರಾ ಗಾಯ್ಸ್? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ತುಂಬ ದಿನಗಳು ತುಂಬ ದಿನಗಳು ತುಂಬ ತಿಂಗಳುಗಳ ನಂತರ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಶಾಪಲ್ಲಿದ್ದೆ, ನಮ್ಮದು ಶಾಪು. ಯಾಕೆ ಇಷ್ಟು ದಿನ ಓಪನ್ ಮಾಡಿರಲಿಲ್ಲ, ಸುಮಾರು ತಿಂಗಳುಗಳೇ ಆಯಿತು ಅಂತ ಕೇಳ್ಬೋದು ನೀವು. ಅದಕ್ಕೂ ಒಂದು ರೀಸನ್ ಇದೆ, ಏನು ಎತ್ತ ಅಂತ ಹೇಳಿ. ಸುಮಾರು ತಿಂಗಳುಗಳ ಕಾಲ ಸುಮಾರು ತಿಂಗಳುಗಳ ಕಾಲ ಅಂಗಡಿನ ಕ್ಲೋಸ್ ಮಾಡಿದ್ದ ಕಾರಣ ಸ್ವಲ್ಪ ಡಸ್ಟ್ ಎಲ್ಲ ಇತ್ತು. ಹಾಗಾಗಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿ ಶಾಪ್ ಹತ್ರ ಬಂದಿದ್ದು. ಬೆಳಗ್ಗೆ ಬಂದಿದ್ದು, ಆಲ್ಮೋಸ್ಟ್ ಎಲ್ಲ ಮುಗೀತು, ಜಾಸ್ತಿ ಏನಿಲ್ಲ ಅಂತೂ ಸ್ವಲ್ಪ ಧೂಳು ಎಲ್ಲಾರು ಕೂತಿರುತ್ತಲ್ಲ, ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿ ಬಂದಿದ್ದು. ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಕೆಳಗಡೆ ಮ್ಯಾಟ್ ಒಂದು ಹಾಕ್ಬಿಟ್ಟು, ಮ್ಯಾಟ್ ಬಂದು ಈ ರೀತಿ ಕೆಳಗಡೆ ಎಲ್ಲ ಮ್ಯಾಟ್ ಹಾಕಿದ್ರೆ ಕೆಲಸ ಫಿನಿಶ್ ಆಗುತ್ತೆ. ಸ್ವಲ್ಪ ಗ್ಲಾಸ್ ಎಲ್ಲ ಒಂದು ಸ್ವಲ್ಪ ಸೀಟ್ ಬಿಟ್ಟರೆ ಇನ್ನೇನಿಲ್ಲ ಕೆಲಸ. ಕೆಳಗಡೆ ಮ್ಯಾಟ್ ಹಾಕ್ಬಿಟ್ಟು ಹೊರಡೋದೇನೆ. ಸುಮಾರು ದಿನ ನಾನು ವೀಡಿಯೋನ ಮಾಡೋಕ್ಕಾಗ್ಲಿಲ್ಲ, ತುಂಬ ಅಂದರೆ ತುಂಬ ಕಷ್ಟದ ಪರಿಸ್ಥಿತಿಲೇ ಇದ್ದೆ. ಏನು ಅಂತ ಹೇಳಿದ್ರೆ ಅದನ್ನ ಇನ್ನೊಂದು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ, ಏನಕ್ಕೆ ಅಂಗಡಿ ಕ್ಲೋಸ್ ಮಾಡಿದೆ ಇಷ್ಟು ದಿನ, ಅಂಗಡಿನ ಏನಕ್ಕೆ ಕ್ಲೋಸ್ ಮಾಡಿದೆ ಇಷ್ಟು ದಿನ, ಯಾಕೆ, ಏನಾಗಿತ್ತು, ಯಾರಿಗೆ ಏನಾಗಿತ್ತು, ಯಾವ ರೀತಿ ಆಯಿತು ಅಂತ ಎಲ್ಲನೂ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಹೇಳ್ತೀನಿ. ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡಿದ ಕಾರಣ ನಮ್ಮದು ಶಾಪ್ ಇದೆ ಅಂತ ಸ್ವಲ್ಪ ಜನ ಗೊತ್ತು ಅಷ್ಟೇ, ಎಲ್ಲರಿಗೂ ಗೊತ್ತಿಲ್ಲ. ಏನು ದೊಡ್ಡ ಏನೋ ಒಂದು ಹೆಚ್ಚು ಕಮ್ಮಿ ಒಂದು ಆರರಿಂದ ಏಳು ತಿಂಗಳೇ ಆಯಿತು ಅಂಗಡಿನ ಓಪನ್ ಮಾಡಿ. ನಾವು ಓಪನ್ ಮಾಡಿದ್ದಾದ್ಮೇಲೆ ಒಂದು ಎರಡರಿಂದ ಮೂರು ತಿಂಗಳು ಅಂಗಡಿನ ರನ್ ಮಾಡ್ದು ಅಷ್ಟೇನೆ, ಆಮೇಲೆ ಕ್ಲೋಸ್ ಮಾಡಿಬಿಟ್ಟು ಹೆಚ್ಚು ಕಮ್ಮಿ ಒಂದು ನಾಲ್ಕರಿಂದ ನಾಲ್ಕರಿಂದ ಐದು ತಿಂಗಳೇ ಆಯಿತು ಶಾಪ್ನ ಓಪನ್ ಮಾಡ್ದೇನೆ. ತುಂಬ ಬೇಜಾರಾಗಿತ್ತು, ಇಷ್ಟೊಂದು ಬಂಡವಾಳ ಹಾಕಿ ಮನೇಲಿ ಕ್ಲೋಸ್ ಮಾಡ್ಕೊಂಡಿರ್ಬೇಕಲ್ಲ ಅಂತ. ಯಾಕೆ ಯಾಕೆ ಕ್ಲೋಸ್ ಮಾಡಿದೆ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಇವತ್ತು ಏನಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿ ಹೀಗೆ ಬಂದಿದ್ದು ಕ್ಲೀನಿಂಗಿಗೆ ಅಂತ ಹೇಳಿ. ಮತ್ತು ಆನ್ಲೈನ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟು ನನ್ನ ಮೇಲೆ ಇದು ಹೀಗೆ ಇದ್ದರೆ, ಹೀಗೆ ಇಷ್ಟೇ ಸಾಕು, ಜಾಸ್ತಿ ಬೇಡ. ಹೀಗೆ ಇದ್ದರೆ ನಾನು ಆನ್ಲೈನ್ ಸ್ಟಾಪ್ ಆನ್ಲೈನ್ ಶಾಪಿಂಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ, ಆನ್ಲೈನ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಮ್ಮ ಹತ್ರ ಬಂದು ಸ್ಯಾರೀಸ್ ಆಗಿರ್ಬೋದು, ಕಿಡ್ಸ್ ವೇರ್ ಆಗಿರ್ಬೋದು, ಇನ್ನರ್ ವೇರ್ಸ್ ಆಗಿರ್ಬೋದು, ಟವೆಲ್ ಆಗಿರ್ಬೋದು, ಬನಿಯನ್ ಆಗಿರ್ಬೋದು, ಜೀನ್ಸ್ ಆಗಿರ್ಬೋದು, ಶರ್ಟಸ್ ಶರ್ಟ್ಸ್ ಆಗಿರ್ಬೋದು, ಟೀ ಶರ್ಟ್ಸ್ ಆಗಿರ್ಬೋದು. ಮತ್ತು ಲೇಡೀಸಿಗೆ ಬಂದರೆ ಇಲ್ಲಿ ಸೇಮ್ ಇನ್ನರ್ಸ್ ಆಗಿರ್ಬೋದು, ಲೆಗ್ಗಿನ್ಸ್ ಆಗಿರ್ಬೋದು, ನೋಡ್ಬೋದು ಇಲ್ಲಿ ಲೆಗ್ಗಿನ್ಸ್ಗಳು, ಲೆಗ್ಗಿನ್ಸ್ ಆಗಿರ್ಬೋದು, ಮತ್ತು three piece set, two piece set, shorts tops, short tops, ಮತ್ತು ಕುರ್ತೀಸು, ಸಿಂಗಲ್ ಪೀಸ್ ಡ್ರೆಸ್ಗಳು, ಟಾಪ್ಸ್ಗಳು, ಕುರ್ತಿಗಳು, ಆಮೇಲೆ ವೇಲ್ಗಳು, ದುಪಟ್ಟಗಳು, ಎಲ್ಲ ತರಹ ಐಟಮ್ಸ್ಗಳು ಸಿಗುತ್ತೆ. ನಿಮಗೆ ಬೇಕು ಅಂತಾದರೆ ನಾನು ನಂಬರ್ ನಂಬರ್ನ ನೆಕ್ಸ್ಟು ವೀಡಿಯೋದಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗ್ಬೋದು, ನೆಕ್ಸ್ಟ್ ಯೂಟ್ಯೂಬಲ್ಲೇ ಆಗಿರ್ಬೋದು, ನಾನು ನಂಬರ್ನ ಶೇರ್ ಮಾಡ್ತೀನಿ. ಇನ್ಮೇಲೆ ಒಂದೊಂದಾಗಿ ವೀಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆವಾಗ ನಿಮಗೆ ಶೇರ್ ಮಾಡ್ತೀನಿ, ನಂಬರ್ನ ನಂಬರ್ನ ಶೇರ್ ಮಾಡ್ತೀನಿ. ನೀವು ಬೇಕಾಗಿದ್ದ ಐಟಮ್ಸ್ ಆಗಿರ್ಬೋದು, ಶೋ ಮಾಡಿದಾಗ ಸ್ಕ್ರೀನ್ಶಾಟ್ ತೆಗ್ದು ಹಾಕಿದ್ರೆ ನಾವು ಕಳಿಸೋ ಪ್ರಯತ್ನನ ಮಾಡ್ತೀವಿ. ಇಷ್ಟೇ ಗೈಸ್, ಇದನ್ನು ಹೇಳೋಕ್ಕೋಸ್ಕರ ನಾನು ವೀಡಿಯೋನ ಮಾಡಿದೆ. ನೋಡ್ಬೋದು ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗ್ದಿದೆ. ನೋಡಿ, ಇಲ್ಲಿ ಸ್ವಲ್ಪ ಖಾಲಿ ಇದೆ. ಖಾಲಿ ಇರೋದಕ್ಕೆ ಮನೇಲಿದ್ದಾವೆ ಐಟಮ್ಸ್ಗಳು ಬಂದಿದ್ದು, ತಂದಿರಲಿಲ್ಲ. ಸ್ವಲ್ಪ ಫಸ್ಟು ಡಸ್ಟ್ ಇರೋದನ್ನ ಕ್ಲೀನ್ ಮಾಡ್ಬಿಟ್ಟು ಹೋಗೋಣ ಅಂತ ಹೇಳಿ ಬಂದಿದ್ದು. ಖಾಲಿ ಇರೋದಕ್ಕೆಲ್ಲ ಫಿಲ್ ಮಾಡಬೇಕು ನಾಳೆ, ನಾಳೆ ಬರಲ್ಲ, ನಾಡಿದ್ದು.
ಇಲ್ಲಿ ಹಸ್ಬೆಂಡು ಬಂದು ಇದು ಎಲ್ಲ ತೆಗ್ದಿದ್ವಲ್ಲ ಕ್ಲೀನಿಂಗ್ಗೆ ಸ್ವಿಚ್ ಎಲ್ಲನೂ ಮತ್ತೆ ಜಾಯಿಂಟ್ ಮಾಡ್ತಾ ಇದ್ದಾರೆ. ಇದು ಬಂದು ಜನ್ರೇಟ್ರದ್ದು ಸ್ವಿಚ್ಚು, ಅದನ್ನು ಹಾಕ್ತಾಯಿದ್ರು. ಆಲ್ಮೋಸ್ಟು ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿದು ಇರೋ ಬಟ್ಟೆಗಳೆಲ್ಲ ಮತ್ತು ಸಿಟಿ ಸಿಟಿ ಬಾಕ್ಸ್ಗಳಾಗಿರ್ಬೋದು, ಪ್ರತಿಯೊಂದು ಪೋರ್ಷನ್ನು ಎಲ್ಲನೂ ಕ್ಲೀನ್ ಮಾಡಿ ನೀಟಾಗಿ ಜೋಡಿಸಿದ್ದೀವಿ. ಹಬ್ಬನೂ ಹತ್ತಿರ ಬಂತಲ್ವ, ಎಲ್ಲ ಡೀಪ್ ಕ್ಲೀನಿಂಗ್ ಕೂಡ ಡೀಪ್ ಕ್ಲೀನಿಂಗ್ ಸಹ ಮಾಡಿದ್ದೀವಿ. ಸಿಂಪಲ್ಲಾಗಿ ಏನು ಮಾಡೋಕ್ಕೋಗಿಲ್ಲ, ಫುಲ್ಲು ಡೀಪಾಗಿ ಕ್ಲೀನಿಂಗ್ ಮಾಡಿ ಮುಗಿಸಿದ್ದೀವಿ. ಫೈನಲಿ ಎಲ್ಲ ಕ್ಲೀನಿಂಗು ಕೂಡ ಮುಗೀತಾ ಬಂತು. ನೋಡ್ಬೋದು ಇಲ್ಲಿ ಎಲ್ಲ ಮುಗೀತು. ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ, ಹೊರಗಡೆ ಹಾಕೋ ಬಟ್ಟೆ ಎಲ್ಲನೂ ಹಾಗೆ ಹ್ಯಾಂಗರೆಲ್ಲ ಹಾಕಲ್ಲೇ ಇಟ್ಬಿಟ್ಟಿದ್ದೀವಿ ಇಟ್ಟಿದ್ದೀವಿ. ಫೈನಲಿ ನಾವು ಎಲ್ಲ ಕ್ಲೀನ್ ಮಾಡಿ ಊರ ಕಡೆಗೆ ಬರ್ತಾಯಿದ್ದೋ. ಮಕ್ಕಳು ಕಾಯ್ತಾ ಇರ್ತಾರೆ ಅಲ್ವಾ, ಆಲ್ಮೋಸ್ಟ್ ನಾಲ್ಕೂವರೆ ಆಗ್ತಾ ಬಂತು. ನಾವು ಬೆಳಗ್ಗೆ ಒಂಬತ್ತುವರೆಗೆ ಹೊರಟಿದ್ದು, ನಾಲ್ಕು ಗಂಟೆ ಆಯಿತು ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸೋ ಅಷ್ಟರಲ್ಲಿ. ಇಷ್ಟೇ ಫ್ರೆಂಡ್ಸ್, ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಗಾಗಿ ನನ್ನ ವೀಡಿಯೋನ ನೋಡ್ತಾ ಇರಿ. Thank you so much, love you all, bye.